ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಜಾನಕಿ, ನೀನು ಆಫೀಸಲ್ಲಿ ನಿನ್ನ ಕೆಲಸ ಮುಗಿಸ್ಕೊ, ನಾನು ಕಾಲೇಜ್ ಹಿಂದೆ ಕ್ಲಾಸಸ್ ನೋಡ್ಕೊಂಡು ಬರ್ತೀನಿ ಎಂದ ಶ್ರೀ ಕಾಲೇಜಿನ ಪಾರ್ಕಿಂಗ್ನಲ್ಲಿ ಬೈಕ್ ನಿಲ್ಲಿಸಿ. ಸರಿ ಎಂದ ಜಾನಕಿ ಕೆಳಗಿಳಿದು ಆಫೀಸ್ ರೂಮ್ ಕಡೆ ನಡೆದರೆ ಶ್ರೀ ಕಟ್ಟಡದ ಕೆಲಸ ನೋಡಲು ಹೋದ. ಅರ್ಧ ಗಂಟೆಯ ನಂತರ ಜಾನಕಿ ಇರುವಲ್ಲಿಗೆ ಬಂದ ಶ್ರೀರಾಮ. ಜಾನಕಿ, ನನಗೆ ಸ್ವಲ್ಪ ಕೆಲಸ ಇದೆ, ನೀನು ಮಾವನ ಮನೆಗೆ ಹೋಗಿರು, ನಾನು ಅಲ್ಲಿಗೆ ಬರ್ತೀನಿ ಎಂದ. ಅವನು ಹೇಳಿದಂತೆಯೇ ಜಾನಕಿ ತನ್ನ ಕೆಲಸಕ್ಕೆ ರಾಜೀನಾಮೆ ನೀಡಿ ತನ್ನ ತವರು ಮನೆಗೆ ಬಂದಿದ್ದಳು. ಜಾನು, ನಿನ್ನ ಫ್ರೆಂಡ್ ಬಗ್ಗೆ ಏನನ್ನಿಸುತ್ತೆ ನಿನಗೆ? ಕೇಳಿದ ಅಭಿ ಜಾನಕಿಯನ್ನು ತನ್ನ ಕೋಣೆಗೆ ಕರೆತಂದು. ನನ್ನ ಫ್ರೆಂಡ್ ಯಾರು ಅಣ್ಣ? ಕೇಳಿದಳು ಜಾನಕಿ ಅವನು ಹೇಳುತ್ತಿರುವ ವಿಷಯ ಯಾವುದೆಂದು ಅಂದಾಜಿಸಿ. ಜಾನು, ನಿನಗೆ ಫ್ರೆಂಡ್ ಅಂತ ಇರೋದು ವಿದ್ಯಾ ಒಬ್ಬಳೇ, ಅವಳ ಬಗ್ಗೆನೇ ನಾನು ಕೇಳಿದ್ದು ನಿನಗೆ. ಅವಳ ಬಗ್ಗೆ ನನಗೇನು ಅನ್ನಿಸ್ಬೇಕು ಅಣ್ಣ? ನೀನೇನು ಅವಳನ್ನು ಕಂಡ್ರೆ ಆಗದೇ ಇರೋನು ಅವಳ ಬಗ್ಗೆ ವಿಚಾರಿಸ್ತಿದೀಯಾ ಯಾಕೆ? ಕೇಳಿದಳು ಅವನಿಗೆ ಛೇಡಿಸುವಂತೆ. ಜಾನು, ನೇರವಾಗಿ ವಿಷಯಕ್ಕೆ ಬರ್ತೀನಿ. ಅವಳು ನನಗೆ ಪ್ರಪೋಸ್ ಮಾಡಿದ್ದಾಳೆ. ಆವಾಗವಾಗ ಕಾಲ್ ಮಾಡಿ ಉತ್ತರ ಹೇಳು ಅಂತಿರ್ತಾಳೆ. ಅಣ್ಣ, ವಿದ್ಯಾ ಈ ಮನೆ ಸೊಸೆ ಆಗೋದಾ? ಬೇಡ ಅಣ್ಣ, ಮದುವೆ ಆಗಿ ನಾಲ್ಕೇ ದಿನಕ್ಕೆ ನಿನ್ನನ್ನು ಅವಳ ಕೈಲಿರೋ ಗೊಂಬೆ ಮಾಡ್ಕೊಂಡು ಬಿಡ್ತಾಳೆ. ಬೇಡ ಅವಳು, ನಿನಗೆ ಸರಿಯಾಗಿ ಹೊಂದೋ ಹುಡುಗಿನ ನಾನು ಹುಡುಕ್ತೀನಿ. ಎಲ್ಲ ಗೊತ್ತಿದ್ದರೂ ಅಭಿಯ ಮನಸ್ಸಲ್ಲಿ ಏನಿದೆ ಎಂದು ತಿಳಿಯುವ ಉದ್ದೇಶ ಅವಳದ್ದು.
ಇಲ್ಲ ಜಾನು, ಅವಳು ಆ ಥರ ಇಲ್ಲ. ಈಗೀಗ ತುಂಬ ಬದಲಾಗಿದ್ದಾಳೆ. ಮೊದಲಿನ ಹಾಗೆ ನನ್ನನ್ನು ಗೋಳು ಹಿಕ್ಕೊಳ್ಳೋದಿಲ್ಲ ಅವಳು. ತುಂಬ ಚೆನ್ನಾಗಿ ಮಾತಾಡ್ತಾಳೆ. ಹೌದಾ, ಇದೆಲ್ಲ ನಿನಗೆ ಹೇಗೆ ಗೊತ್ತು? ಸಿಕ್ಕಿಬಿದ್ದ ಅಭಿ. ಅದು ಅದು ಎಂದು ತಡವರಿಸಿದ. ಅಣ್ಣ ಹೇಳು, ಏನು ವಿಷಯ? ಕೇಳಿದಳು ಕೈಕಟ್ಟಿ. ಜಾನು, ನನಗೂ ಅವಳಂದರೆ ಇಷ್ಟನೇ ಎಂದ ನಗುತ್ತಾ ಅಭಿ. ಹಾಗಾದರೆ ಮದುವೆ ಡೇಟ್ ಫಿಕ್ಸ್ ಮಾಡಿಸೋದಾ ಇನ್ನು? ಬೇಡ ಬೇಡ ಜಾನು, ಈಗಲೇ ಮನೇಲಿ ಹೇಳಬೇಡ. ನಾನಿನ್ನೂ ವಿದ್ಯಾಗೆ ಹೇಳಿಲ್ಲ, ನನಗೂ ಇಷ್ಟ ಅಂತ. ಅದಕ್ಕೆ ಈಗಲೇ ಗೊತ್ತಾಗೋದು ಬೇಡ. ಅವಳಿಗೆ ಹೇಳಿದ ಮೇಲೆ ನಾನೇ ಮನೇಲಿ ಈ ವಿಷಯದ ಬಗ್ಗೆ ಮಾತಾಡ್ತೀನಿ. ಆಗಲಿ ಅಣ್ಣ, ಅಲ್ಲಿವರೆಗೂ ನಾನು ವಿದ್ಯಾಗೆ ಏನೂ ಹೇಳೋಲ್ಲ ಎಂದ ಜಾನಕಿ ಹೊರಬಂದು ಎಲ್ಲರ ಜೊತೆ ಮಾತನಾಡುತ್ತಾ ಕುಳಿತಳು.
ಹತ್ತು ನಿಮಿಷವಾಗಿತ್ತಷ್ಟೆ. ಶ್ರೀರಾಮನ ಬೈಕಿನ ಸದ್ದು ಕೇಳಿ ಜಾನಕಿ ತನ್ನ ಪಕ್ಕ ಕುಳಿತವರಿಗೆ ಬಾಗಿಲು ತೆಗೆಯಲು ಹೇಳಿದಳು. ಅದರಂತೆಯೇ ಎದ್ದು ಬಂದು ಬಾಗಿಲು ತೆಗೆದಳು ಅವಳು. ಬಾಗಿಲಲ್ಲಿ ನಿಂತಿದ್ದ ಶ್ರೀರಾಮನಿಗೆ ಬಾಗಿಲು ತೆಗೆದವರನ್ನು ಕಂಡು ಆಶ್ಚರ್ಯ. ಅತ್ತಿಗೆ ನೀವಿಲ್ಲಿ ಎಂದವನ ಮಾತಿಗೆ ಏನೂ ಉತ್ತರಿಸದೆ ಲಕ್ಷ್ಮಿ ಒಳಬಂದು ಜಾನಕಿಯ ಪಕ್ಕದಲ್ಲಿ ನಿಂತಳು. ಬಾರಪ್ಪ ಶ್ರೀ, ಹೇಗಿದೀಯಾ? ಕೇಳಿದರು ರಮೇಶ್ರವರು. ನಾನು ಚೆನ್ನಾಗಿದ್ದೀನಿ ಮಾವ, ನೀವು? ನಾನು ಚೆನ್ನಾಗಿದ್ದೀನಪ್ಪ. ಜಾನಕಿ, ಅತ್ತಿಗೆ ಇಲ್ಲಿ? ಕೇಳಿದ ಕೂದಲು ಮೇಲೇರಿಸಿ ಜಾನಕಿಯನ್ನೇ ನೋಡಿ. ಹೌದು ರೀ, ಅಕ್ಕನೇ ಇಲ್ಲಿರೋದು. ಅವತ್ತು ಪೂಜೆ ದಿನ ಅಜ್ಜಿ ಮರಿ ಮೊಮ್ಮಗನ ಕಾಣಬೇಕು ಅಂದ್ರಲ್ಲ, ಅವತ್ತು ಅಕ್ಕ ತುಂಬ ಬೇಜಾರು ಮಾಡ್ಕೊಂಡಿದ್ರು. ಕೇಳಿದಾಗ ಹೇಳಿದ್ರು, ಭಾವ ಇನ್ನೂವರೆಗೂ ಅವರನ್ನು ಹೆಂಡತಿ ಅನ್ನೋ ದೃಷ್ಟಿಲಿ ನೋಡೇ ಇಲ್ಲ, ಅಂದಮೇಲೆ ಮರಿ ಮೊಮ್ಮಗ ಎಲ್ಲಿಂದ ಈ ಮನೇಲಿ ಅಂತ. ಆವಾಗಲೇ ಇದಕ್ಕೆಲ್ಲ ಒಂದು ಪರಿಹಾರ ಕೊಡಬೇಕು ಅಂದ್ಕೊಂಡು ಅಕ್ಕನಿಗೆ ಮನೆ ಬಿಟ್ಟು ಹೋಗಿ ಆವಾಗಲೇ ಭಾವನಿಗೆ ನಿಮ್ಮ ಬೆಲೆ ಏನು ಅಂತ ಗೊತ್ತಾಗೋದು ಅಂತ ಹೇಳಿದೆ. ಅಕ್ಕ ಅವತ್ತು ಏನೇ ಮಾಡಿದ್ರೂ ಒಪ್ಪಲಿಲ್ಲ. ಆದರೆ ನಿನ್ನೆ ಭಾವ ಮತ್ತೆ ಕುಡ್ಕೊಂಡು ಬಂದರು ನೋಡಿ, ಆಗ ಅಕ್ಕನ ಮನಸ್ಸು ಒಪ್ಪಿಗೆ ಕೊಡ್ತು ಮನೆ ಬಿಟ್ಟು ಹೋಗೋದಕ್ಕೆ ಎಂದು ನಗುತ್ತಾ ಲಕ್ಷ್ಮಿಯ ಮುಖ ನೋಡಿದಳು. ಜಾನಕಿ, ಮೊದಲು ಮನೆಗೆ ಕಾಲ್ ಮಾಡಿ ಅತ್ತಿಗೆ ಇಲ್ಲಿದ್ದಾರೆ ಅಂತ ಹೇಳ್ತೀನಿ ನಾನು ಎಂದು ತನ್ನ ಜೇಬಿನಲ್ಲಿದ್ದ ಫೋನನ್ನು ತೆಗೆದ ಶ್ರೀ. ರೀ ರೀ ಒಂದು ನಿಮಿಷ, ಮನೆಯಲ್ಲಿ ಭಾವನ ಬಿಟ್ಟು ಎಲ್ರಿಗೂ ಈ ವಿಷಯ ಗೊತ್ತಿದೆ ಎಂದಳು ಜಾನಕಿ ತಡವಿಲ್ಲದೆ. ಏನು, ಎಲ್ರಿಗೂ ಗೊತ್ತಿದೆಯಾ? ಅಂದರೆ ನನಗೇನಾ ಲಾಸ್ಟ್ ಗೊತ್ತಾಗಿದ್ದು? ಕೇಳಿದ ಕೂದಲು ಮೇಲೇರಿಸಿ. ಶ್ರೀ, ಅದು ಜಾನು, ಹೆಸರಿಟ್ಟು ಕರಿಬೇಡ ಅಂತ ಎಷ್ಟು ಸಾರಿ ಹೇಳಿದ್ದೀನಿ ಗದರಿದರು ಗಿರಿಜಾ. ಸಾರಿ ಅಮ್ಮ. ರೀ, ನಿನ್ನೆ ರಾತ್ರಿ ನಮ್ಮದು ಊಟ ಆದಮೇಲೆ ಅಕ್ಕ ಬಂದು ನನಗೆ ಹೇಳಿದ್ದು ಮನೆ ಬಿಟ್ಟು ಹೋಗೋಕ್ಕೆ ನನಗೆ ಒಪ್ಪಿಗೆ ಇದೆ ಅಂತ. ಆಗ ಅಣ್ಣನಿಗೆ ಕಾಲ್ ಮಾಡಿ ಬಂದು ಕರ್ಕೊಂಡು ಹೋಗೋಕ್ಕೆ ಹೇಳಿದೆ. ನಿಮಗೆ ಈ ವಿಷಯ ಹೇಳಬೇಕು ಅಂತಲೇ ಕೋಣೆಗೆ ಬಂದೆ, ನೀವು ಮಲಗಿದ್ರಿ ಆಗ. ಅದಕ್ಕೆ ಮಾವ ಹಿಂಗೆ ಹೇಳಿದೆ, ಅವರೂ ಒಪ್ಪಿಗೆ ಕೊಟ್ಟರು ಆವಾಗಲೇ. ಇವತ್ತು ಬೆಳಗ್ಗೆ ಅಜ್ಜಿಗೆ ಅತ್ತೆಗೆ ಹೇಳಿದೆ. ಮತ್ತೆ ಆ ಲೆಟರ್ ಬರೆದಿಟ್ಟಿದ್ದು ಯಾಕೆ? ಕೇಳಿದ ಶ್ರೀ. ಅದು ಭಾವನಿಗೆ ನಂಬಿಕೆ ಬರಲಿ ಅಂತ.
ಸರಿ, ಈಗ ಮುಂದೆ ಏನು ಮಾಡಬೇಕು ಅಂದ್ಕೊಂಡಿದ್ಯಾ? ಅಕ್ಕ ಇಲ್ಲೇ ಇರ್ತಾರೆ, ಭಾವನಿಗೆ ಅಕ್ಕ ಬೇಕೇ ಬೇಕು ಅಂತ ಅನಿಸೋವರೆಗೂ. ಅಣ್ಣನಿಗೆ ಅತ್ತಿಗೆ ಬೇಡ ಅಂತ ಅನಿಸಿ ಸುಮ್ಮನಾಗ್ಬಿಟ್ರೆ ಹಾಗಾಗೋಲ್ಲ. ನಾನು ನೋಡಿರೋ ಹಾಗೆ ಭಾವನಿಗೆ ತಮ್ಮ ಎಲ್ಲ ಕೆಲಸಕ್ಕೂ ಅತ್ತಿಗೆ ಬೇಕೇ ಬೇಕು. ಅವರು ಮನೇಲಿರೋ ಅಷ್ಟು ಹೊತ್ತಲ್ಲಿ ಅಕ್ಕ ಅವ್ರ ಜೊತೆನೇ ಇರ್ತಾರೆ ಅಂದಮೇಲೆ ಭಾವ ಅಕ್ಕನ್ನ ಮಿಸ್ ಮಾಡಿಕೊಂಡೇ ಮಾಡ್ಕೋತಾರೆ. ಸರಿ, ನೋಡೋಣ ಏನಾಗುತ್ತೆ ಅಂತ. ನಡಿ ಈಗ ಮನೆಗೆ ಹೋಗೋಣ ಎಂದ ಕೂದಲು ಮೇಲೇರಿಸಿ. ಶ್ರೀ, ಊಟ ಮಾಡ್ಕೊಂಡು ಹೋಗಿ ಇಬ್ಬರು ಎಂದರು ರಮೇಶ್ರವರು. ಬೇಡ ಅತ್ತೆ, ಇವತ್ತು ಜಾನಕಿ ನಾನು ಹೊರಗಡೆ ಊಟ ಮಾಡ್ತೀವಿ ಎಂದ ಶ್ರೀ.
ಓ ಏನು ಭಾವ ಫುಲ್ ಜೋರಿದೆ ಛೇಡಿಸಿದಳು ಸುಧಾ. ಏ ಕೋತಿ ಮುಚ್ಚು ಬಾಯಿ ಎಂದ ಅಭಿ ಸುಧಾಳಿಗೆ ಗದರಿಸಿ. ಸರಿ ಅಮ್ಮ, ನಾವು ಹೋಗ್ಬರ್ತೀವಿ ಎಂದ ಜಾನಕಿ ಶ್ರೀರಾಮನ ಜೊತೆ ನಡೆದಳು.
ಇಬ್ಬರೂ ಹೋಟೆಲ್ನಲ್ಲಿ ಊಟ ಮಾಡಿ ಮನೆಯ ದಾರಿ ಹಿಡಿದಿದ್ದರು. ಬೈಕಿನ ಹಿಂದೆ ಕುಳಿತಿದ್ದ ಜಾನಕಿಯನ್ನು ಆಗಾಗ ಕನ್ನಡಿಯಲ್ಲಿ ನೋಡುತ್ತಾ ದಾರಿಯಲ್ಲಿ ದೃಷ್ಟಿ ಇಟ್ಟಿದ್ದ ಶ್ರೀರಾಮ. ರೀ, ನನಗೊಂದು ಆಸೆ ಇದೆ ಕೇಳಿದಳು ಜಾನಕಿ ಅವನಿಗೆ. ಹಾಂ ಹೇಳು ಏನು? ನಿಮ್ಮ ಜೊತೆ ಒಂದು ಲಾಂಗ್ ಡ್ರೈವ್ ಹೋಗಬೇಕು ನಾನು, ಅದು ಬೈಕಲ್ಲಿ. ಈಗ ಹೋಗ್ತಿದ್ದೀವಲ್ಲ ರೀ ಎಂದು ಅವನ ಭುಜಕ್ಕೆ ಸಣ್ಣದಾಗಿ ಒಂದು ಹೊಡೆದು, ನಾನು ಹೇಳಿದ್ದು ಬೆಳಗಿನ ನಸುಕಲ್ಲಿ, ಚಳೀಲಿ ಒಂದು ಲಾಂಗ್ ಡ್ರೈವ್ ಹೋಗಿ ಬಿಸಿ ಬಿಸಿ ಟೀ ಕುಡಿದು ಬರಬೇಕು ನಿಮ್ಮ ಜೊತೆ. ಜಾನಕಿ, ಇದಾಗೋಲ್ಲ ಬಿಡು. ಯಾಕೆ? ಕೇಳಿದಳು ತಡವಿಲ್ಲದೆ. ನಿನಗೆ ಗೊತ್ತಲ್ಲ, ನಾನು ಬೆಳಗ್ಗೆ ಏಳೋದೇ ಎಂಟು ಗಂಟೆ ಮೇಲೆ. ಅಂದಮೇಲೆ ನಾನು ನಸುಕಲ್ಲಿ ಏಳ್ತೀನಾ? ಹಾಗಾದರೆ ನೀವು ನನ್ನ ಆಸೆನ ಪೂರ್ತಿ ಮಾಡೋಲ್ವಾ? ಊಹ್ಞೂ. ಶ್ರೀ ರಾಗ ತೆಗೆದಳು. ಮನೆ ಬಂತು ಬಾ ಸುಮ್ಮನೆ ಎಂದು ಬೈಕ್ ನಿಲ್ಲಿಸಿ ಒಳ ನಡೆದ. ಶೇಖರ ಹೊರಹೋಗದೆ ಸೋಫಾದಲ್ಲಿ ಕುಳಿತಿದ್ದ. ಅದನ್ನು ಕಂಡ ಜಾನಕಿ, ರೀ ಪ್ಲೀಸ್ ಕರ್ಕೊಂಡು ಹೋಗಿ ಎಂದಳು ಪ್ರೀತಿಯಿಂದ ಬೇಕಂತಲೇ. ಜಾನಕಿ, ಏನಾಗಿದೆ ನಿನಗೆ, ಹೇಳಿದ್ನಲ್ಲ ಆಗೋಲ್ಲ ಅಂತ ಎಂದ ಅವ ಕೂದಲು ಮೇಲೇರಿಸಿ ಹಿಂದೆ ತಿರುಗಿ. ರೀ ಪ್ಲೀಸ್ ಎಂದಳು ಮುಖ ಸಣ್ಣದು ಮಾಡಿ. ಏನಂತೋ ದಣಿ ಅವಳದು, ಯಾಕೆ ಹಾಗೆ ಗೋಗರಿತಿದ್ದಾಳೆ ನಿನ್ನ? ಕೇಳಿದರು ಅಜ್ಜಿ ಕೋಣೆಯಿಂದ ಹೊರಬಂದು. ಅಜ್ಜಿ, ಅವಳು ಹಾಗೆ ಬಿಡು, ಅದೇನೋ ಆಸೆ ಅಂತೆ ಅವಳದು ಎಂದ ಅಜ್ಜಿಯ ಪಕ್ಕ ಬಂದು ನಿಂತು. ಹೆಂಡತಿ ಆಸೆನ ಗಂಡ ಆದವನು ನೀನೇ ನೆರವೇರಿಸಲಿಲ್ಲ ಅಂದರೆ ಮತ್ತೆ ಯಾರು ನೆರವೇರಿಸಬೇಕು? ಹೆಂಡತಿ ಆದವಳು ನಿಮಗೆ ಬರೀ ಸೇವೆ ಮಾಡಿಸ್ಕೊಳ್ಳೋಕ್ಕೆ ಅಷ್ಟೇ ಬೇಕಾ ಎಂದರು ಸುಭದ್ರ ಅಲ್ಲೇ ಕುಳಿತಿದ್ದ ಶೇಖರನ ಮುಖ ನೋಡಿ. ಅವ್ವ, ಏನೇನೋ ಮಾತಾಡಬೇಡ ನೀನು ಎಂದ ಶ್ರೀ ಕೋಣೆಗೆ ನಡೆದ ಮೆಟ್ಟಿಲು ಹತ್ತಿ. ಶೇಖರ ಮೇಲೆದ್ದು ಹೊರನಡೆದ ಅವರ ಮಾತುಗಳನ್ನು ಕೇಳಿ. ಅಜ್ಜಿಗೆ ಕಣ್ಣು ಹೊಡೆದ ಜಾನಕಿ ಮೆಟ್ಟಿಲು ಹತ್ತಿ ಶ್ರೀ ಎನ್ನುತ್ತಾ ಬಂದಳು ಕೋಣೆಯೊಳಗೆ. ಜಾನಕಿ, ಮತ್ತೆ ನೀನು ಅದೇ ವಿಷಯ ಮಾತಾಡಬೇಡ ಎಂದ ಅವ ತನ್ನ ಫೋನಿನಲ್ಲಿ ಮುಳುಗಿದ್ದ. ನಾನಿನ್ನು ಅದನ್ನೇ ಮಾತಾಡೋಕೆ ಬಂದಿಲ್ಲ, ನೀವು ಕರ್ಕೊಂಡು ಹೋಗಲ್ಲ ಅಂತ ಹೇಳಿದ ಮೇಲೆ ಮತ್ತ್ಯಾಕೆ ಕೇಳಲಿ ನಾನು ಎಂದಳು ಅವನ ಮುಂದೆ ಕೈಕಟ್ಟಿ ನಿಂತು. ಮತ್ತೆ ಆಗಲೇ ನನ್ನ ಮುಂದೆ ಗೋಗರ್ದವ್ರು ಯಾರು? ಕೇಳಿದ ಅವಳನ್ನು ನೋಡದೆ. ಅದೆಲ್ಲ ನಾಟಕ ಅಷ್ಟೆ, ಭಾವ ಅಲ್ಲೇ ಇದ್ರಲ್ಲ, ಗಂಡ ಹೆಂಡತಿ ಆಸೆಗಳ ಬಗ್ಗೆ, ಹುಸಿ ಮುನ್ಸಿನ ಬಗ್ಗೆ, ಗಂಡನ ಜವಾಬ್ದಾರಿ ಬಗ್ಗೆ ಅವರಿಗೆ ಗೊತ್ತಾಗಲಿ ಅಂತ ಅಷ್ಟೆ. ಓ ಹಾಗಾ, ಜಾಣೆ ಬಿಡು ನೀನು ಎಂದು ಮೇಲೆದ್ದ. ಸರಿ, ನನಗೆ ಕೆಲಸ ಇದೆ, ನಾನು ಬರ್ತೀನಿ ಕೂದಲು ಮೇಲೇರಿಸಿ ಹೊರನಡೆದ.
ಜಾನಕಿ ಲಕ್ಷ್ಮಿ ಇಲ್ಲದಿದ್ದರೂ ಮನೆಯ ಎಲ್ಲ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡುತ್ತಿದ್ದಳು. ಶೇಖರ ಬಂದರೆ ಅವನ ಮುಂದೆ ಬೇಕಂತಲೇ ಸುಭದ್ರರವರು ಲಕ್ಷ್ಮಿಯ ಹೆಸರು ತೆಗೆದು ಜಾನಕಿಗೆ ಬೈಯುವ ಹಾಗೆ ನಾಟಕ ಮಾಡುತ್ತಿದ್ದರು. ಅಜ್ಜಿ ಗಂಡ ಹೆಂಡತಿಯ ಸಂಬಂಧದ ಬಗ್ಗೆ ಶೇಖರ ಎದುರು ಕಂಡಾಗಲೆಲ್ಲ ಅವನಿಗೆ ಬೈಯುವಂತೆ ಹೇಳುತ್ತಿದ್ದರು. ಲಕ್ಷ್ಮಿಯ ಬಗ್ಗೆ ತಮಗೆ ಯಾರಿಗೂ ಚಿಂತೆಯೇ ಇಲ್ಲ ಎಂಬಂತೆ ಶೇಖರನ ಮುಂದೆ ಎಲ್ಲರೂ ನಡೆದುಕೊಳ್ಳುತ್ತಿದ್ದರು. ಇದೆಲ್ಲದರ ಪರಿಣಾಮ ಶೇಖರ ಲಕ್ಷ್ಮಿಯನ್ನು ಬಿಟ್ಟಿರಲಾಗದ ನೋವು ಅನುಭವಿಸುತ್ತಿದ್ದ. ಅವಳು ಮನೆ ಬಿಟ್ಟು ಹೋದ ಮೊದಲನೇ ದಿನ ಕುಡಿದು ಬಂದಿದ್ದ ಅಷ್ಟೇ. ನಂತರ ಅವನು ಕುಡಿಯಲು ಹೋಗಿರಲೇ ಇಲ್ಲ. ಅವನ ಸೇವೆ ಮಾಡಲು ಲಕ್ಷ್ಮಿ ಮನೆಯಲ್ಲಿರಲಿಲ್ಲ. ಅವನ ಬಗ್ಗೆ ಯಾರೂ ಕಾಳಜಿಯನ್ನು ವಹಿಸಿರಲಿಲ್ಲ. ಎಲ್ಲರೂ ಅವನ ಬಗ್ಗೆ ನಿರ್ಲಕ್ಷ್ಯ ತೋರಲೇಬೇಕು ಎಂದು ಜಾನಕಿ ಎಲ್ಲರಿಗೂ ಹೇಳಿದ್ದಳು. ಅದರಂತೆಯೇ ಶೇಖರ ಊಟಕ್ಕೆಂದು ಬಂದು ಕುಳಿತರೂ ಯಾರೂ ಅವನಿಗೆ ಬಡಿಸಲು ಹೋಗುತ್ತಿರಲಿಲ್ಲ. ಅವನನ್ನು ಮಾತನಾಡಿಸಲು ಮುಂದಾಗಿರಲಿಲ್ಲ ಯಾರೊಬ್ಬರು. ಹೀಗೆ ನಾಲ್ಕು ದಿನ ಕಳೆದಿತ್ತು. ಎಲ್ಲರೂ ಊಟಕ್ಕೆಂದು ಕುಳಿತಿದ್ದರು. ಅದೇ ಸಮಯಕ್ಕೆ ಕೆಳಗಿಳಿದು ಬಂದ ಶೇಖರ ಎಲ್ಲರ ಜೊತೆ ಊಟಕ್ಕೆ ಕುಳಿತ. ಅದನ್ನು ಕಂಡು ಎಲ್ಲರ ಮುಖದಲ್ಲೂ ನಗು. ಊಟಕ್ಕೆ ಬಡಿಸುತ್ತಿದ್ದ ಜಾನಕಿ ಎಲ್ಲರಿಗೂ ಬಡಿಸಿ ಶೇಖರನ ತಟ್ಟೆಯ ಹತ್ತಿರ ಬರುತ್ತಿದ್ದಂತೆ, ಜಾನಕಿ, ಯಾವತ್ತೂ ನಮ್ಮ ಜೊತೆ ಕುತ್ಕೊಂಡು ಊಟ ಮಾಡದೇ ಇರೋನು ಇವತ್ತು ಬಂದಿದ್ದಾನೆ, ಅದೇನು ಬೇಕು ಅಂತ ಕೇಳು ಮೊದಲು ಎಂದರು ಗೌಡರು. ಅಪ್ಪಯ್ಯ, ನನಗೆ ಏನು ಬೇಡ ಅಪ್ಪಯ್ಯ, ನಾನು ನಿಮ್ಮ ಜೊತೆನೇ ಊಟ ಮಾಡಬೇಕು ಅಂತ ಬಂದಿದ್ದೀನಿ. ನಿಮಗೆ ಇಷ್ಟ ಇಲ್ಲ ಅಂದರೆ ಹೇಳಿ, ಎದ್ದು ಹೋಗ್ತೀನಿ ಎಂದ ಶೇಖರ ಗೌಡರ ಮುಖ ನೋಡಿ ನೋವಿನಲ್ಲಿ. ಏನೂ ಮಾತನಾಡದೆ ಸುಮ್ಮನೆ ಕುಳಿತಿದ್ದರು ಎಲ್ಲರೂ. ಮೌನವರಿತ ಶೇಖರ ಅಲ್ಲಿಂದ ಎದ್ದು ತನ್ನ ಕೋಣೆಗೆ ನಡೆದ. ರುದ್ರ, ಇಷ್ಟೊಂದು ಒರಟಾಗಿ ಮಾತಾಡಬಾರ್ದಿತ್ತು ನೀನು ಅವನಿಗೆ. ಅವನ ತಪ್ಪಿನ ಅರಿವಾಗಿದೆ ಈಗ, ಕುಡಿಯೋದನ್ನು ಬಿಟ್ಟಿದ್ದಾನೆ ಎಂದರು ನಿಂಗಮ್ಮಜ್ಜಿ. ಅಪ್ಪಯ್ಯ, ಮೂರು ದಿನ ಆಯಿತು ಅಣ್ಣ ಅತ್ತಿಗೆನ ಹುಡುಕ್ತಿದ್ದಾನೆ ಎಂದ ಶ್ರೀ ಗೌಡರ ಕಡೆ ನೋಡಿ. ಮಾವಯ್ಯ, ನಾವು ಮಾಡ್ತಿರೋ ನಾಟಕ ಎಲ್ಲ ನಿಲ್ಲಿಸಿ ಭಾವನಿಗೆ ನಿಜ ಹೇಳೋಣ ಈಗ. ಭಾವ ನಿಜವಾಗ್ಲೂ ಬದಲಾಗಿದ್ದಾರೆ ಎಂದಳು ಜಾನಕಿ. ಹೌದು ರೀ, ಅವನ ನೋವನ್ನು ನನಗೆ ನೋಡೋಕ್ಕಾಗ್ತಿಲ್ಲ. ನಾನು ಈಗಲೇ ಅವನಿಗೆ ಹೇಳಿಬಿಡ್ತೀನಿ ಎಲ್ಲನೂ ಎಂದ ಸುಭದ್ರ ಮೇಲೆದ್ದರು. ಅವನು ನನಗೂ ಮಗನೇ ಬದ್ರಿ, ಬಾ ನೋಡೋಣ ಎಂದ ಗೌಡರು ಮೇಲೆದ್ದು ಶೇಖರನ ಕೋಣೆಗೆ ನಡೆದರು. ಅಳುತ್ತಾ ಮಂಚಕ್ಕೊರಗಿ ಕುಳಿತಿದ್ದ ಶೇಖರ ಸುಭದ್ರರವರು ಬಂದಿದ್ದನ್ನು ಕಂಡು, ಅವ್ವ, ನನಗೆ ಲಕ್ಷ್ಮಿ ಬೇಕು ಅವ್ವ. ಅವಳು ನಾನು ಮನೇಲಿದ್ದರೆ ಸಾಕು, ನನ್ನ ಎಲ್ಲ ಕೆಲಸನೂ ಮಾಡ್ತಿದ್ಲು. ನಾನು ಹೇಳದೇ ಇದ್ದರೂ ಅರ್ಥ ಮಾಡ್ಕೋತಿದ್ಲು ಎಲ್ಲನೂ. ಅವಳನ್ನು ಹುಡುಕ್ತಾನೆ ಇದ್ದೀನಿ ಅವ್ವ ಮೊನ್ನೆಯಿಂದ ನಾನು. ಅವಳು ಎಲ್ಲಿ ಹೋಗಿದ್ದಾಳೋ ಗೊತ್ತಾಗ್ತಿಲ್ಲ ಅಳುತ್ತಲೇ ಹೇಳಿದ ಶೇಖರ.
ಅವಳಿದ್ದಾಗ ಅವಳನ್ನ ಆಳನ ಹಾಗೆ ನೋಡಿಕೊಂಡೆ. ಈಗ ಅವಳು ಇಲ್ಲ ಅಂದಾಗ ಬೇಕು ಅಂದರೆ ಎಂದರು ಗೌಡರು ಹಿಂದೆ ಕೈಕಟ್ಟಿ ನಿಂತು. ಅಪ್ಪಯ್ಯ, ಇನ್ಮೇಲಿಂದ ಹಾಗೆ ಮಾಡೋಲ್ಲ ಅಪ್ಪಯ್ಯ. ನನ್ನ ತಪ್ಪು ಏನಂತ ನನಗೆ ಚೆನ್ನಾಗಿ ಗೊತ್ತಾಯಿತು ಅಪ್ಪಯ್ಯ. ನೀವು ಮನಸ್ಸು ಮಾಡಿದ್ರೆ ಲಕ್ಷ್ಮಿ ಎಲ್ಲಿದ್ದಾಳೆ ಅಂತ ನೀವು ಹುಡುಕಬಹುದು ಅಪ್ಪಯ್ಯ. ಲಕ್ಷ್ಮಿನ ಹುಡುಕೊಡಿ ಅಪ್ಪಯ್ಯ. ಅಳುತ್ತಲೇ ಗೌಡರ ಕಾಲಿಗೆ ಒರಗಿದ ಶೇಖರ. ಏ ಶೇಖರ, ಏಳೋ ಮೇಲೆ, ಏನೋ ಇದೆಲ್ಲ, ಏಳು. ಅವನನ್ನು ಎಬ್ಬಿಸಿದ ಗೌಡರು ತಮ್ಮ ಕಣ್ಣಂಚಿನ ನೀರು ಒರೆಸಿಕೊಂಡರು. ಶೇಖರ, ನೀನು ಲಕ್ಷ್ಮಿ ಜೊತೆ ಚೆಂದಾಗಿ ಸಂಸಾರ ಮಾಡಬೇಕು ಅನ್ನೋದೇ ನಮ್ಮ ಆಸೆ ಕಣೋ. ಅಪ್ಪಯ್ಯ, ಲಕ್ಷ್ಮಿನ ಹುಡುಕೊಡಿ ಅಪ್ಪಯ್ಯ. ನಾನು ಅವಳ ಜೊತೆ ಚೆಂದಾಗಿ ಸಂಸಾರ ಮಾಡ್ತೀನಿ. ನೀವು ಹೇಳಿದ ಹಾಗೆ ಮನೆ ಕೆಲಸ ಮಾಡ್ತೀನಿ. ಕುಡಿಯೋದು, ಜೂಜಾಡೋದು ಎಲ್ಲ ಬಿಟ್ಬಿಡ್ತೀನಿ ಅಪ್ಪಯ್ಯ. ಲಕ್ಷ್ಮಿನ ಹುಡುಕೊಡಿ ಅಪ್ಪಯ್ಯ ಬೇಡಿದ ಶೇಖರ. ನಾಳೆ ಲಕ್ಷ್ಮಿನ ಕರ್ಕೊಂಡು ಬರಕ್ಕೆ ಹೋಗೋಣ ಬಾ, ಈಗ ಊಟ ಮಾಡು ನಮ್ಮ ಜೊತೆ. ಅವನ ಹೆಗಲ ಮೇಲೆ ಕೈ ಹಾಕಿ ಹೇಳಿದರು ಗೌಡರು. ಅಪ್ಪಯ್ಯ, ಅಂದರೆ ನಿಮಗೆ ಲಕ್ಷ್ಮಿ ಎಲ್ಲಿದ್ದಾಳೆ ಅಂತ ಗೊತ್ತಾ? ಗೊತ್ತೋ, ಅವಳು ಎಲ್ಲಿಗೂ ಹೋಗಿಲ್ಲ. ಜಾನಕಿ ತವ್ರ ಮನೇಲಿದ್ದಾಳೆ. ಅವಳು ಹೋಗಿಲ್ಲ, ಅವಳನ್ನು ನಾವೇ ಕಳಿಸಿದ್ದು. ಅಂದರೆ ಏನಪ್ಪಯ್ಯ? ಕಣ್ಣೊರೆಸಿ ಕೇಳಿದ. ನಿನಗೆ ಲಕ್ಷ್ಮಿ ಬೆಲೆ ಏನು ಅನ್ನೋದು ಅರ್ಥ ಆಗಬೇಕು. ನಿನ್ನ ಲಕ್ಷ್ಮಿ ಜೀವನ ಸರಿ ಹೋಗಬೇಕು ಅಂತ ಜಾನಕಿ ನಮಗೆ ಈ ಉಪಾಯ ಕೊಟ್ಟಿದ್ದು ಎಂದರು ಸುಭದ್ರ. ಏನೂ ಮಾತನಾಡದೆ ಶೇಖರ ಜಾನಕಿಯ ಮುಖ ನೋಡಿದ ಕೃತಜ್ಞತೆಯ ಭಾವದಲ್ಲಿ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.